7 ಕೋಟಿ 11 ಲಕ್ಷ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CMS ಸೆಕ್ಯೂರಿಟಿಯ ಸೀನಿಯರ್ ಸೆಕ್ಯೂರಿಟಿ ಕನ್ಸಲ್ಟೆಂಟ್ ಆಗಿರುವಂತಹ ನಟರಾಜ್ ನಂಬಡ್ಕೆ ಮಾತಾಡ್ಸೋಣ. ಸರ್, ಎಷ್ಟೊತ್ತಿಗೆ ವಾಹನದಲ್ಲಿ ಹಣ ಲೋಡ್ ಆಯಿತು, ಜೊತೆಗೆ ಹೊಟ್ಟಿದ್ದೆಲ್ಲಿಂದ, ಎಷ್ಟೊತ್ತಿಗೆ ದರೋಡೆ ಆಯಿತು ಅಂತೇಳಿ ಸರ್?
ಒಂದು JP Nagar HDFC ಬ್ರಾಂಚಿಂದ ನಾವು ಸುಮಾರು 12 ಗಂಟೆ 20 ನಿಮಿಷಕ್ಕೆ ಅರೌಂಡ್ 12:20ಗೆ ನಮ್ಮ ಕ್ಯಾಶನ್ನು ರಿಸೀವ್ ಮಾಡಿಕೊಂಡು ಅವ್ರು ಆನ್ the way ನಮ್ಮ ಬ್ರಾಂಚ್ ಇದೆ, HBR ಲೇಔಟಲ್ಲಿ ಬ್ರಾಂಚ್ ಇದೆ, ಆ ಬ್ರಾಂಚಿಗೆ ಡೆಪಾಸಿಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಅಲ್ಲಿಂದ ಇಂಟರ್ನ್ ಅದು ATMಗೆಲ್ಲ ಹೋಗ್ತದೆ, ಡಿಫ್ರೆಂಟ್ ಡಿಫ್ರೆಂಟ್ ರೂಟ್ಗೆಲ್ಲ ಹೋಗ್ತದೆ. ಸೊ ಇದು ರೂಟೀನಾಗಿ ಹೋಗ್ತಕ್ಕಂಥ ವಿಚಾರ. ಇದು ಒಂದೇ ಬ್ಯಾಂಕಲ್ಲಿ ಎಲ್ಲ ಬ್ಯಾಂಕಿಂದ ನಾವು ಹೋಗ್ತಾ ಇರ್ತದೆ. ಸೊ ಇವತ್ತು ಆನ್ the way ಬರಬೇಕಾದ್ರೆ ಇಲ್ಲಿ ಮೋಸ್ಟ್ಲಿ ಅಶೋಕ ಪಿಲ್ಲರ್ನ ಈ ಕಡೆ ಬಂದ ಕೂಡಲೇ ಒಂದು ಗ್ಯಾಂಗ್ನವ್ರು ಬಂದು ಅಟ್ಯಾಕ್ ಮಾಡಿ ಇಳಿಸಿದ್ದಾರೆ. ಅವ್ರನ್ನೆಲ್ಲ ಅಡ್ಡ ಹಾಕಿದ್ದಾರೆ, ಜಸ್ಟ್ ಗೊತ್ತಲ್ಲ, ಬೆದರಿಕೆ ಹಾಕಿ ಇಳಿಸಿದ್ದಾರೆ. ಇಳಿಸ್ಬಿಟ್ಟು ಅವ್ರನ್ನೆಲ್ಲ ಬೇರೆ ಕಡೆ ಗಾಡಿಗೆ ಹಾಕ್ಕೊಂಡಿದ್ದಾರೆ. ಡ್ರೈವರ್ ಮಾತ್ರ ಈ ಕರ್ಕೊಂಡು ಈ ಗಾಡೀಲಿ ಮುಂದೆ ಫಾಲೋ ಮಾಡಿದ್ದಾರೆ. ಸೊ ಉಳಿದ ಸ್ಟಾಫನ್ನ ಅಲ್ಲಿ ನಿಮ್ಹಾನ್ಸ್ ಹತ್ರ ಅಲ್ಲಿ ಇಳಿಸಿದ್ದಾರೆ, ಮುಂದೆ ಹಿಂದೆ ಇಳಿಸಿದ್ದಾರೆ. ಇಳಿಸ್ಬಿಟ್ಟು ಮೊಬೈಲನ್ನು ವಾಪಸ್ ಕೊಟ್ಟಿದ್ದಾರೆ. ಆನಂತರ ಡ್ರೈವರ್ ಸಮೇತ ಇಲ್ಲಿ ಬಂದಿದ್ದಾರೆ. ಬಂದು ಅವ್ರ ಗಾಡಿಗಳಿಗೆ ಕ್ಯಾಶನ್ನ ಡಂಪ್ ಮಾಡ್ಕೊಂಡಿದ್ದಾರೆ. ಡಂಪ್ ಮಾಡಿ ಡ್ರೈವರ್ನ ಕಳಿಸಿದ್ದಾರೆ, ವಾಪಸ್ ಕಳಿಸಿದ್ದಾರೆ. ಸೊ ಹಾಗೆ ವಿಳಂಬ ಅಂತ ಏನೋ ಹೇಳೋಕ್ಕಾಗಲ್ಲ, ಸ್ಮಾಲ್ ಗ್ಯಾಪ್ ಇದೆ ಅಷ್ಟೇ ಅವ್ರಿಗೆ.
ಸರ್, ಘಟನೆಗೆ ಸಂಬಂಧಪಟ್ಟಂತೆ ಏನಾದ್ರು ದೂರು ಕೊಟ್ಟಿದ್ದೀರಾ? ಯಾರ ಮೂಲಕವಾಗಿ ದೂರು ಕೊಡ್ತಾ ಇದ್ದೀರಾ?
ಈ ದೂರ ಆಗಿದೆ, ದೂರ ಕೊಡಿಸ್ತಾ ಇದೀವಿ ಈಗ, ಕೊಡಿಸ್ತಾ ಇದ್ದಾರೆ ಈಗ ಅಲ್ಲಿ ಕೊಡ್ತಾ ಇದ್ದಾರೆ ಸ್ಟೇಷನಲ್ಲಿ.
ಯಾರು ಕೊಡ್ತಿದ್ದಾರೆ
ನಮ್ಮ ಬ್ರಾಂಚ್ ಮ್ಯಾನೇಜರ್ ಕೊಡ್ತಾರೆ ಅನ್ಸುತ್ತೆ, ಬ್ರಾಂಚ್ ಮ್ಯಾನೇಜರ್ ಇದ್ದಾರೆ, ಅವ್ರು ಕೊಡ್ತಾ ಇದ್ದಾರೆ ಅಲ್ಲಿ.
ಸರ್? ಯಾರ ಮೇಲಾದ್ರೂ ಅನುಮಾನ ಇದೆಯಾ? ಅಂದ್ರೆ ಈ ಕೆಲಸ ಮಾಡ್ತಿರುವಂತರಾಗಿರ್ಬೋದು, ಕೆಲಸ ಬಿಟ್ಟಂತರಾಗಿರ್ಬೋದು, ತೀರಾ ಹಣದ ಅವಶ್ಯಕತೆ, ಒಬ್ಬರ ಅನುಮಾನ, ಸಹಜವಾಗಿ ಕೆಲಸ ಮಾಡ್ತಿದಾರೆ ಒಂದು ಜನರ ಮೇಲೆ ಅನುಮಾನ ಇದ್ದೇ ಇರತ್ತೆ.
ಅದನ್ನು ವಿಚಾರಣೆ
ಸೊ ಆ ರೀತಿ ಏನಾದ್ರು ಇದೆಯಾ ಅಂತ ಹೇಳಿ.
ನೋಡಿ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನೋಡುವ ಹಾಗಾದ್ರೆ, ನೋಡುವ, ಈಗಲೇ ಹೇಳೋಕ್ಕಾಗಲ್ಲ. ಓಕೆ,
ಸೊ ಇದಿಷ್ಟು ಕೂಡ ನಟರಾಜ್ರವರ ಮಾತು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ರಾಜಪಾಜಿ ನಾಯ್ಕ್, TV9 Bengaluru. 7 ಕೋಟಿ 11 ಲಕ್ಷ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CMS ಸೆಕ್ಯೂರಿಟಿಯ ಸೀನಿಯರ್ ಸೆಕ್ಯೂರಿಟಿ ಕನ್ಸಲ್ಟೆಂಟ್ ಆಗಿರುವಂತಹ ನಟರಾಜ್ ನಂಬಡ್ಕೆ ಮಾತಾಡ್ಸೋಣ. ಸರ್, ಎಷ್ಟೊತ್ತಿಗೆ ವಾಹನದಲ್ಲಿ ಹಣ ಲೋಡ್ ಆಯಿತು, ಜೊತೆಗೆ ಹೊಟ್ಟಿದ್ದೆಲ್ಲಿಂದ, ಎಷ್ಟೊತ್ತಿಗೆ ದರೋಡೆ ಆಯಿತು ಅಂತೇಳಿ ಸರ್?
ಒಂದು JP Nagar HDFC ಬ್ರಾಂಚಿಂದ ನಾವು ಸುಮಾರು 12 ಗಂಟೆ 20 ನಿಮಿಷಕ್ಕೆ ಅರೌಂಡ್ 12:20ಗೆ ನಮ್ಮ ಕ್ಯಾಶನ್ನು ರಿಸೀವ್ ಮಾಡಿಕೊಂಡು ಅವ್ರು ಆನ್ the way ನಮ್ಮ ಬ್ರಾಂಚ್ ಇದೆ, HBR ಲೇಔಟಲ್ಲಿ ಬ್ರಾಂಚ್ ಇದೆ, ಆ ಬ್ರಾಂಚಿಗೆ ಡೆಪಾಸಿಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಅಲ್ಲಿಂದ ಇಂಟರ್ನ್ ಅದು ATMಗೆಲ್ಲ ಹೋಗ್ತದೆ, ಡಿಫ್ರೆಂಟ್ ಡಿಫ್ರೆಂಟ್ ರೂಟ್ಗೆಲ್ಲ ಹೋಗ್ತದೆ. ಸೊ ಇದು ರೂಟೀನಾಗಿ ಹೋಗ್ತಕ್ಕಂಥ ವಿಚಾರ. ಇದು ಒಂದೇ ಬ್ಯಾಂಕಲ್ಲಿ ಎಲ್ಲ ಬ್ಯಾಂಕಿಂದ ನಾವು ಹೋಗ್ತಾ ಇರ್ತದೆ. ಸೊ ಇವತ್ತು ಆನ್ the way ಬರಬೇಕಾದ್ರೆ ಇಲ್ಲಿ ಮೋಸ್ಟ್ಲಿ ಅಶೋಕ ಪಿಲ್ಲರ್ನ ಈ ಕಡೆ ಬಂದ ಕೂಡಲೇ ಒಂದು ಗ್ಯಾಂಗ್ನವ್ರು ಬಂದು ಅಟ್ಯಾಕ್ ಮಾಡಿ ಇಳಿಸಿದ್ದಾರೆ. ಅವ್ರನ್ನೆಲ್ಲ ಅಡ್ಡ ಹಾಕಿದ್ದಾರೆ, ಜಸ್ಟ್ ಗೊತ್ತಲ್ಲ, ಬೆದರಿಕೆ ಹಾಕಿ ಇಳಿಸಿದ್ದಾರೆ. ಇಳಿಸ್ಬಿಟ್ಟು ಅವ್ರನ್ನೆಲ್ಲ ಬೇರೆ ಕಡೆ ಗಾಡಿಗೆ ಹಾಕ್ಕೊಂಡಿದ್ದಾರೆ. ಡ್ರೈವರ್ ಮಾತ್ರ ಈ ಕರ್ಕೊಂಡು ಈ ಗಾಡೀಲಿ ಮುಂದೆ ಫಾಲೋ ಮಾಡಿದ್ದಾರೆ. ಸೊ ಉಳಿದ ಸ್ಟಾಫನ್ನ ಅಲ್ಲಿ ನಿಮ್ಹಾನ್ಸ್ ಹತ್ರ ಅಲ್ಲಿ ಇಳಿಸಿದ್ದಾರೆ, ಮುಂದೆ ಹಿಂದೆ ಇಳಿಸಿದ್ದಾರೆ. ಇಳಿಸ್ಬಿಟ್ಟು ಮೊಬೈಲನ್ನು ವಾಪಸ್ ಕೊಟ್ಟಿದ್ದಾರೆ. ಆನಂತರ ಡ್ರೈವರ್ ಸಮೇತ ಇಲ್ಲಿ ಬಂದಿದ್ದಾರೆ. ಬಂದು ಅವ್ರ ಗಾಡಿಗಳಿಗೆ ಕ್ಯಾಶನ್ನ ಡಂಪ್ ಮಾಡ್ಕೊಂಡಿದ್ದಾರೆ. ಡಂಪ್ ಮಾಡಿ ಡ್ರೈವರ್ನ ಕಳಿಸಿದ್ದಾರೆ, ವಾಪಸ್ ಕಳಿಸಿದ್ದಾರೆ. ಸೊ ಹಾಗೆ ವಿಳಂಬ ಅಂತ ಏನೋ ಹೇಳೋಕ್ಕಾಗಲ್ಲ, ಸ್ಮಾಲ್ ಗ್ಯಾಪ್ ಇದೆ ಅಷ್ಟೇ ಅವ್ರಿಗೆ.
ಸರ್, ಘಟನೆಗೆ ಸಂಬಂಧಪಟ್ಟಂತೆ ಏನಾದ್ರು ದೂರು ಕೊಟ್ಟಿದ್ದೀರಾ? ಯಾರ ಮೂಲಕವಾಗಿ ದೂರು ಕೊಡ್ತಾ ಇದ್ದೀರಾ?
ಈ ದೂರ ಆಗಿದೆ, ದೂರ ಕೊಡಿಸ್ತಾ ಇದೀವಿ ಈಗ, ಕೊಡಿಸ್ತಾ ಇದ್ದಾರೆ ಈಗ ಅಲ್ಲಿ ಕೊಡ್ತಾ ಇದ್ದಾರೆ ಸ್ಟೇಷನಲ್ಲಿ.
ಯಾರು ಕೊಡ್ತಿದ್ದಾರೆ
ನಮ್ಮ ಬ್ರಾಂಚ್ ಮ್ಯಾನೇಜರ್ ಕೊಡ್ತಾರೆ ಅನ್ಸುತ್ತೆ, ಬ್ರಾಂಚ್ ಮ್ಯಾನೇಜರ್ ಇದ್ದಾರೆ, ಅವ್ರು ಕೊಡ್ತಾ ಇದ್ದಾರೆ ಅಲ್ಲಿ.
ಸರ್? ಯಾರ ಮೇಲಾದ್ರೂ ಅನುಮಾನ ಇದೆಯಾ? ಅಂದ್ರೆ ಈ ಕೆಲಸ ಮಾಡ್ತಿರುವಂತರಾಗಿರ್ಬೋದು, ಕೆಲಸ ಬಿಟ್ಟಂತರಾಗಿರ್ಬೋದು, ತೀರಾ ಹಣದ ಅವಶ್ಯಕತೆ, ಒಬ್ಬರ ಅನುಮಾನ, ಸಹಜವಾಗಿ ಕೆಲಸ ಮಾಡ್ತಿದಾರೆ ಒಂದು ಜನರ ಮೇಲೆ ಅನುಮಾನ ಇದ್ದೇ ಇರತ್ತೆ.
ಅದನ್ನು ವಿಚಾರಣೆ
ಸೊ ಆ ರೀತಿ ಏನಾದ್ರು ಇದೆಯಾ ಅಂತ ಹೇಳಿ.
ನೋಡಿ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನೋಡುವ ಹಾಗಾದ್ರೆ, ನೋಡುವ, ಈಗಲೇ ಹೇಳೋಕ್ಕಾಗಲ್ಲ. ಓಕೆ.
ಸೊ ಇದಿಷ್ಟು ಕೂಡ ನಟರಾಜ್ರವರ ಮಾತು. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ರಾಜಪ್ಪಾಜಿ ನಾಯ್ಕ್, TV9 Bengaluru.